Varthur Santosh ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಿಲ್ಲ, ಬೈ ಹಾರ್ಟ್ ಒಳ್ಳೆ ಮನಸ್ಸಿದೆ ಸಾಕು. ಮೇ ಬಿ ಮಾತಾಡೋದ್ರಲ್ಲಿ ರೂಡ್ ಅನ್ಸಿದ್ರು ಬಟ್ ಗುಡ್ ಹಾರ್ಟ್ ಇದೆ. ಹೊರಗಡೆ ಲೈಕ್ ಒಂದು ರೈತನ್ ಅವರು ಪ್ರತಿಬಿಂಬಿಸ್ತಿದ್ದಾರೆ ಅಲ್ಲ, ಸೊ ನಾನು ವರ್ತೂರ್ ಸಂತೋಷ್ ಅವ್ರಿಗೂ ವೋಟ್ ಮಾಡ್ತೀನಿ.
ಓಕೆ, ಸಂಗೀತ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಿಲ್ಲ, ಬೋಲ್ಡ್ ಇದ್ದಾರೆ, ಇದ್ದಿದ್ದಾಗೆ ಮಾತಾಡ್ತಾರೆ, ಅದಕ್ಕೆ ಸ್ವಲ್ಪ ಜನಕ್ಕೆ ಇಷ್ಟ ಆಗೋದಿಲ್ಲ. But let one female contestant win ಅನ್ನೋದು ನಮ್ಮ ಕಡೆ.
ಮತ್ತು ನಿನ್ನೆ ಎಪಿಸೋಡಲ್ಲಿ ಕಾರ್ತಿಕ್ ಮಹೇಶ್ ಅವರು ಪ್ರತಾಪನಿಗೆ ಮುದ್ದು ಮನಸ್ಸಿನ ಮುದ್ದು ಹುಡುಗ ಅಂದರು. ಸೊ ನಿಮ್ಮ ಅಭಿಪ್ರಾಯ ಏನು?
ಏನಿಲ್ಲ, 50-50 ಇದೆ. ಹೊರಗಡೆ ಅಂದರೆ ಒಳಗಡೆ ಜಡ್ಜ್ ಮಾಡೋಕ್ಕಾಗ್ತಿಲ್ಲ ಪ್ರತಾಪ್ ಹೆಂಗೆ ಅಂತ. ಒಳಗಡೆ ನೋಡಿದ್ರೆ ಒಳ್ಳೆಯವರು ಅನಿಸುತ್ತೆ, ಬಟ್ ಹೊರಗಡೆ ರಿವ್ಯೂಸು ಅಥವಾ ಅವ್ರ ಬಗ್ಗೆ ಬರ್ತಿರೋ ಕಮೆಂಟ್ಸು, 3 ವರ್ಷದಿಂದ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಮಾತೇ ಆಡಿಲ್ಲ ಅಂದರು. ಬಟ್ ರೀಸೆಂಟಾಗಿ ಒಂದು ವೀಡಿಯೋ ಬಂತು ಜುಲೈ ಮಂತಲ್ಲಿ, ಅವ್ರ ಅಪ್ಪ ಅಮ್ಮನ ಜೊತೆನೇ ಒಂದು ಇಂಟರ್ವ್ಯೂ ಕೊಟ್ಟಿರೋದು. ಸೊ ಪ್ರೆಡಿಕ್ಟ್ ಮಾಡೋಕ್ಕಾಗ್ತಿಲ್ಲ ಅವ್ರು ಹೆಂಗೆ ಅಂತ. ಸೊ 50-50 ಜಡ್ಜ್ ಮಾಡೋಕ್ಕಾಗ್ತಿಲ್ಲ.
Okay, thank you, thank you. Sangeetha ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸಂಗೀತ ಅವ್ರ ಬಗ್ಗೆ ಅಭಿಪ್ರಾಯ ಏನಿಲ್ಲ. ಅವರು ಆಟ ಅವ್ರು ಆಡ್ತಾ ಇದ್ದಾರೆ ಅಷ್ಟೇ, ಅದರಲ್ಲೇನಿಲ್ಲ.
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವರು ಸೂಪರ್ ಬಿಡಿ. ಅವರು ಎಷ್ಟಾದ್ರು ನಮ್ಮ ರೈತರು.
ನಿನ್ನೆ ಓಕೆ ಓಕೆ ನಿನ್ನೆ ಎಪಿಸೋಡಲ್ಲಿ ಕಾರ್ತಿಕ್ ಮಹೇಶ್ ಅವರು ಪ್ರತಾಪನಿಗೆ ಮುದ್ದು ಮನಸ್ಸಿನ ಮುದ್ದು ಹುಡುಗ ಅಂದರು. ಸೊ ನಿಮ್ಮ ಅಭಿಪ್ರಾಯ ಏನು?
ಅವನ್ನ ಇರೋದನ್ನೇ ಅವ್ರು ಹೇಳಿದ್ದಾರೆ. ಸುಳ್ಳು ಸುಳ್ಳೆಲ್ಲ ಅವ್ರೇನು ಹೇಳೋಕೆ ಹೋಗಲ್ಲ ಅಷ್ಟೇ. ಯಾಕೆಂದರೆ ಅವರು ಟಾಸ್ಕು ಟಾಸ್ಕು, ಆಮೇಲೆ ಟಾಸ್ಕಿಂದ ಹೊರಗಡೆ ಬಂದಮೇಲೆ ಅವರೆಲ್ಲ ಒಂದೇ ಫ್ರೆಂಡ್ಶಿಪ್, ಅದೇನು ಮಾಡೋಕ್ಕಾಗಲ್ಲ. ಇರಲಿ, ಅವನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ ಎಂಥವ್ರಾದರೂ ಅಷ್ಟೇ. ಜಿದ್ದು ಆ ಟೈಮಲ್ಲಿ ಮಾತ್ರ, ಹೊರಗಡೆ ಬಂದಮೇಲೆ ಎಲ್ಲ ಫ್ರೆಂಡ್ಶಿಪ್ಪೇ, ಅದರಲ್ಲೇನು ತಪ್ಪಿಲ್ಲ. ವರ್ತೂರು ಸಂತೋಷ್ ಬಂದರು ಅವರೂ ಓಕೆ, ಏಕೆಂದರೆ ಅವ್ರು ಎಷ್ಟೇ ರೈತರು ಬಂದರೂ ಓಕೆ, ನಮಗೂ ಸಂತೋಷ ಅವ್ರು ಬಂದರೆ.
ಓಕೆ, ಎಲ್ಲರೂ ಹೊರಗಡೆ ಬಂದ ಮೇಲೇನೂ ಒಂದಾಗೇ ಇರ್ತಾರೆ ಅಂತ ಅನ್ಕೊಂಡಿದ್ದೀರಾ?
ಅದು ಅವ್ರವ್ರ ಒಪಿನಿಯನ್, ನಮ್ಮದಲ್ಲ. ಈಗ ನಾವು ಹೇಳೋಕ್ಕಾಗಲ್ಲ ಅದೆಲ್ಲ. ಅವರು ಕೆಲವರು ಅಲ್ಲೇ ಬಿಟ್ಟು ಬರೋರು ಇರ್ತಾರೆ, ಕೆಲವರು ಅಲ್ಲಿಂದ ಬಂದಮೇಲೆ ಸ್ಟಾರ್ಟ್ ಮಾಡೋರು ಇರ್ತಾರೆ, ಎಲ್ಲ ಥರ ಇರ್ತಾರೆ. ಅದೆಲ್ಲ ಹೇಳೋಕ್ಕಾಗಲ್ಲ ನಾವು.
ನಮೃತ ಅವ್ರಿಗೆ ಚಮಚ ಅಂತ ಒಂದು ಇದನ್ನು ಕೊಟ್ಟರು ಬಿಗ್ ಬಾಸ್ ಅವರು. ಸೊ ನಿಮ್ಮ ಪ್ರಕಾರ ಅದು ಸರಿನಾ ತಪ್ಪಾ?
ಅದು ಕೊಡಬಾರ್ದಾಗಿತ್ತು. ಯಾಕೆಂದರೆ ಅವರು ಮಾಡಿರೋದು ಒಂದು, ಅವ್ರು ಇದು ಅವ್ರು ಮಾಡಿದ್ದಾರೆ, ಗೊತ್ತಾಯ್ತಾ? ಜನ ಕಣ್ಣಿಗೆ ಒಳ್ಳೇದು ಕಾಣಿಸ್ತದೆ, ಕೆಟ್ಟದ್ದು ಕಾಣಿಸ್ತದೆ. ಈಗ ಅವಳು ಅಲ್ಲಿಂದ ಬಂದರು, ಇವಾಗ ಅದೇ ಥರ ಅವ್ರು ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ ಜಾಗ ಹಂಗೆ ಆಡಿಸುತ್ತೆ, ಮಾಡ್ತಾರೆ, ಅನ್ಸ್ಕೊಂತಾರೆ. ಅಲ್ಲಿಂದ ಬಂದಮೇಲೆ ಆ ಥರ ಯಾರೂ ಇರೋದು ಇಲ್ಲ, ಇರೋಕ್ಕಾಗೋದೂ ಇಲ್ಲ. ಅವ್ರವ್ರದ್ದೇ ಬೇರೆ ಬೇರೆ ವರ್ಕ್ ಇರುತ್ತೆ, ಮಾಡ್ತಾ ಇರ್ತಾರೆ. ಆ ಪ್ಲೇಸ್ ಇರೋದೇ ಹಂಗೆ ಅಷ್ಟೇ. ಅದು ಅದೇ Bigg Boss.
Thank you madam.